ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel. So ತುಂಬ ದಿನ ಅಂದರೆ ಡೇ ಬೈ ಡೇ ಈ ರೀತಿ ಆಗ್ತಾಯಿದ್ದೀನಿ ವೀಡಿಯೋಸು. ಸ್ವಲ್ಪ ಬ್ಯುಸಿಯಾಗಿದ್ದೀವಿ, ಅದಕ್ಕೋಸ್ಕರ ಇವತ್ತು ಒಂದು ಒಳ್ಳೆ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಹೊರಗಡೆ ಕೆಲಸಗಳೆಲ್ಲ ಮುಗಿಸಿ ಸ್ವಲ್ಪ ನಾನು ಟೀ ಮಾಡ್ಕೊಂಡು ಕುಡಿದೆ ಅಷ್ಟೇ. ಹಾಗಾಗಿ ಹಾಲಲ್ಲಿ ಸ್ವಲ್ಪ ಎಲ್ಲದಲ್ಲೇ ಎಲ್ಲ ಬಿದ್ದೋಗಿತ್ತು. ಅಂದರೆ ನನ್ನ ಮಕ್ಳು ಇರ್ತಾರಲ್ಲ, ನೈಟು ಈ ಬಿಗ್ ಬಾಸ್ ನೋಡೋದಕ್ಕೆ ಅಂತ ಕುತ್ಕೊಂಡು ಅದನ್ನೆಲ್ಲ ಕಿತ್ತು ಕಿತ್ತು ಹಾಕಿರ್ತಾರೆ, ಆ ಸೋಫಾ ಕವರ್ಸ್ ಅಂತ ಅದೆಲ್ಲನೂ. ಬೆಳಿಗ್ಗೆ ಎದ್ದಿದ ತಕ್ಷಣ ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಹಾಸ್ಕೊಂಡು ಒದಿಸ್ಕೊಂಡು ಈ ಕೆಲಸಗಳಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀವಿ ಎಂಟೊಂಬತ್ತು ಗಂಟೆವರೆಗೂ. ಪ್ರತಿಯೊಂದು ಮನೆಯಲ್ಲಿ ಇದೇ ರೀತಿ ಕೆಲಸಗಳು ಇರ್ತವೆ ಹೇಳ್ರಿ ಹೆಣ್ಮಕ್ಳಿಗೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಮಕ್ಕಳಿರೋ ಮನೇಲಿ ಕ್ಲೀನಾಗಿರಲ್ಲ. ಅವರು ಎಷ್ಟೇ ದೊಡ್ಡ ಹುಡುಗರಾಗಲಿ, ಗಂಡು ಮಕ್ಕಳು ಹೆಣ್ಮಕ್ಳಾದರೆ ಸ್ವಲ್ಪ ಹಂಗೆ ಅರ್ಥ ಮಾಡ್ಕೊತಾರೆ, ಈ ಗಂಡು ಮಕ್ಳು ಹಂಗಲ್ಲ, ಅವರು ಡಬಲ್ ಕೆಲಸ ಮಾಡ್ಕೊತಾರೆ. ಹಿಂಗೆ ಮಾಡಿದ್ರೆ ಅದೇನು ಇಲ್ಲ. ನೈಟ್ ನೋಡಿ ಲಾಸ್ಯ ಕುತ್ಕೊಂಡು ಆ ದೇವರಿಂದ ತಂದಿರೋ ಹೂವೆಲ್ಲ ಕಿತ್ತು ಕಿತ್ತು ಬಿಸಾಕವಳು. ಎಷ್ಟೊಂದು ಕಸ ಆಗಿದೆ ಮಂಚದ ಕೆಳಗಡೆ ಎಲ್ಲ. ಸೊ ಇದು ದಿವಾನ ಕೆಳಗಡೆ ನಾನೆಲ್ಲ ಒಂದು ಕಡೆ ಹಾಕಿದ್ದೆ ನೈಟು ಕಸ ಹುಡುಗಿ ಎತ್ತಾಕ್ಬಾರ್ದಲ್ಲ ರಾತ್ರಿ ಹೊತ್ತು, ಅದಕ್ಕೋಸ್ಕರ. ಯಾರಾದರೂ ನೋಡಿದವ್ರು ಏನು ಇಷ್ಟೊಂದು ಕಸ ಇವ್ರ ಮನೇಲಿ ಹುಡುಕ್ತಾರ ಇಲ್ಲ ಅಂದ್ಕೋಬೇಕು, ಹಂಗೆ ಕಸ ಮಾಡಾಕ್ತಾರೆ. ಅಂದರೆ ಎಲ್ಲ ಪೇಪರ್ಗಳು ತರೋದು ಕಿತ್ತಾಕೋದು, ಹೂ ತರೋದು ಅವನ್ನೆಲ್ಲ ಕಿತ್ತಾಕೋದು, ಈ ರೀತಿ. ನಮ್ಮದು ಶೀಟಿನ ಮನೆ ಆಗಿರೋದ್ರಿಂದ ಸ್ವಲ್ಪ ಧೂಳು ಇಂಥದ್ದೆಲ್ಲ ಜಾಸ್ತಿನೇ ಇರುತ್ತೆ ಮನೇಲಿ. ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇದ್ದರೆ ಕ್ಲೀನಾಗಿರುತ್ತೆ, ಇಲ್ಲಾಂದರೆ ಸಖತ್ತು ಧೂಳಿರುತ್ತೆ ಮನೆಯಲ್ಲಿ. ನೋಡಿ ಎಷ್ಟೊಂದು ಧೂಳು ಬಂದಿದೆ ಒಳಗಡೆ ಅಂತಂದು. ಹಾಗಾಗಿ ಅದನ್ನೆಲ್ಲ ಗುಡಿಸಿ ಎಲ್ಲ ಎತ್ತಾಕೋಣ ಅಂತಂದು. ನಮ್ಮ ಮನೆಯವ್ರದ್ದು ಹೋದ ವೀಡಿಯೋದಲ್ಲಿ ತೋರಿಸ್ದಾಗೆ ನಮ್ಮ ಮನೆ ಮುಂದೆನೇ ಕೆಲಸ. ಹಾಗಾಗಿ ಊಟದ್ದೇನು ಟಿಫನ್ದು ಅವ್ರದ್ದೇನು ಸಮಸ್ಯೆ ಇಲ್ಲ, ಯಾಕಂದರೆ ಅಲ್ಲೇ ಅವರೇ ಕೊಡ್ತಾರೆ ಊಟ ಎಲ್ಲನೂ. ಅವರು ಹೋಟ್ಲಿಂದ ತೊಗೊಂಡು ಬಂದು ತಿಂತಾರೆ. ಅವರೆಲ್ಲ ಕೆಲಸ ಮಾಡೋರೆಲ್ಲ ಒಂದು ನಾಲ್ಕೈದು ಜನ ಇರ್ತಾರಲ್ಲ ಗ್ರೂಪು, ಅವ್ರಿಗೆಲ್ರಿಗೂ ಊಟ ಅನ್ನೋದು ಅವರೇ ಕೊಡ್ತಾರೆ. ಎಲ್ಲೇ ಹೋದ್ರೂ ಅವರೇ ಮನೇಲಾದರೂ ಮಾಡಿರ್ತಾರೆ, ಇಲ್ಲ ಹೋಟ್ಲಿಂದಾದರೂ ತರಿಸ್ಕೊಡ್ತಾರೆ. ಹಾಗಾಗಿ ನಮ್ಮ ಮನೆಯವ್ರದ್ದೇನು ಟೆನ್ಷನ್ ಇಲ್ಲ ಇವತ್ತು. ಸ್ವಲ್ಪ ನನಗೆ ವೀಡಿಯೋಸು ಇದ್ದಾವೆ, ಹಾಗಾಗಿ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದು ನಿನ್ನೆ ಒಂದು ಇದಕ್ಕೆ ಹೋಗಿದ್ವಲ್ಲ ಪಾವಗಡ ವೀಡಿಯೋ, ಸೊ ಅಲ್ಲಿಗೆ ನೈಟು ಬೇಡ ಅನ್ನಂಗೆಲ್ಲ ಅವ್ರು ಸ್ನ್ಯಾಕ್ಸು ಸ್ಯಾಂಡ್ವಿಚ್ ಎಲ್ಲ ತಂದು ಕೊಟ್ಟರು. ಈಗ ಸ್ವೀಟ್ ಕಾರ್ನು ಅದು ಸ್ಯಾಂಡ್ವಿಚ್ ಟ್ರೆಂಡಿಂಗ್ ಅಲ್ವಾ, ಸೊ ಆ ಥರ ಎಲ್ಲ ತಂದು ಕೊಟ್ಟರು. ಅಲ್ಲಿ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ, ಜಾಸ್ತಿ ತರಿಸಿದ್ರು. ಹಾಗಾಗಿ ಅದು ನನಗೆ ಪಾರ್ಸಲ್ ತೊಗೊಂಡು ಬಂದಿದ್ವಿ. ನಮ್ಮ ಮನೆಯಲ್ಲಿ ಓವನ್ನು ಆ ಥರ ಏನಿಲ್ಲ, ಸೊ ಹೀಟ್ ಮಾಡ್ಕೊಂಡು ತಿನ್ನೋದಕ್ಕೆ ಅಂತ ಟವಾದಲ್ಲೇ ಹೀಟ್ ಮಾಡ್ಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ ಲೈಟಾಗಿ ಅಂತಂದು ಹೇಳ್ಬಿಟ್ಟು ಈಗ ಅದಕ್ಕೆ ಪ್ರಿಪ್ರೇಷನ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಒನ್ ಟೈಮ್ ತಿನ್ನೋದಕ್ಕೆ ಸ್ಯಾಂಡ್ವಿಚ್. ಅಂದರೆ ನಾವೇನು ಯಾವಾಗಲೂ ತಂದು ತಿನ್ನೋದು, ಮನೇಲಿ ಮಾಡೋದು ಆ ಥರ ಏನು ಮಾಡಲ್ಲ. ಎಲ್ಲಾದರೂ ಹೋದಾಗ ಈ ರೀತಿ. ಈಗ ಮಲ್ಲೇಶ್ವರಂ ಹೋಗಿದ್ವಿ ಬೆಂಗಳೂರು ಮಂತ್ರಿ ಮಾಲ್ಗೆ, ಅವತ್ತು ಅಷ್ಟೇ ಅವರು ಲಂಚಲ್ಲಿ ಇದೇ ಥರನೇ ಸೇಮ್ ಸ್ಯಾಂಡ್ವಿಚ್ ತರಿಸಿದ್ರು. ನಮ್ಮ ಮನೆಯವ್ರಂತೂ ಆ ಥರ ತರಿಸಿದಾಗ ಹೆಂಗಂತಾರೆ ಅಂದರೆ ನಗು ಬರ್ತಾ ಇರುತ್ತೆ. ಇದ್ರ ಬದಲು ಸುಮ್ಮನೆ ರಾಗಿ ಮುದ್ದೆ ಇಟ್ಟಿದ್ರೆ ತಿಂದು ಹೋಗ್ತಿದ್ ನಮ್ಮ, ಏನಿದು ಇಂಥ ತರಿಸ್ತಾರೆ, ಹೊಟ್ಟೆನೂ ತುಂಬಲ್ಲ, ಏನಿಲ್ಲ, ತಿನ್ನೋಕ್ಕೂ ಚೆನ್ನಾಗಿರಲ್ಲ ಅಂತಿರ್ತಾರೆ. ನನಗೆ ತುಂಬ ಇಷ್ಟ ಸ್ಯಾಂಡ್ವಿಚ್ ಅಂದರೆ ತಿಂತೀನಿ ನಾನು. ನಮ್ಮ ಮನೆಯವ್ರು ಇಷ್ಟಪಡಲ್ಲ. ಹಾಗಾಗಿ ನಾನೊಂದು ಎರಡು ಪೀಸ್ ಈಗ ಸ್ವಲ್ಪ ಹೀಟ್ ಮಾಡ್ಕೊಂಡು ತಿನ್ನೋಣ, ಸಾಕು ಬೆಳಗ್ಗೆ ಟಿಫನ್ಗಿದು. ಮಧ್ಯಾಹ್ನ ಬೇಕಾದ್ರೆ ಅಡುಗೆ ಮಾಡೋಣ, ಅಷ್ಟರಲ್ಲಿ ವೀಡಿಯೋಸ್ ಎಲ್ಲ ಮುಗಿಸ್ಕೋಬೋದು ಅಂತಂದು ಈ ರೀತಿ ಅದನ್ನ ಹೀಟ್ ಮಾಡ್ಕೊತಾ ಇದ್ದೀನಿ. ನಿಜ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಮಾತ್ರ ಏನೂ ಇಷ್ಟ ಆಗಲ್ಲ ಹೇಳ್ರಿ, ಡಿಫ್ರೆಂಟಾಗಿ ಅವ್ರು ಏನೂ ಟ್ರೈ ಮಾಡಲ್ಲ, ತಿನ್ನೋದು ಇಲ್ಲ. ಅದಕ್ಕೋಸ್ಕರ ನಾನೇ ತಿನ್ನೋಣ ಅಂತಂದು ಸ್ವಲ್ಪ ಹೀಟ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಅದಕ್ಕೋಸ್ಕರ ಪ್ಲೇಟ್ಗೆ ಇಟ್ಕೊಂಡು ಅದೇ ಪ್ಲೇಟಲ್ಲಿ ಹಂಗೆ ತಿನ್ನೋಣ ಅಂತಂದು ತಿಂತಾಯಿದ್ದೀನಿ. ಮಕ್ಕಳಿಗೆ ಅಂದರೆ ಅಲ್ಲಿ ನೈಟ್ ತಂದಿರೋದೇ ಅದೇ ಸ್ವಲ್ಪ ಇತ್ತಲ್ಲ, ಅದನ್ನೇ ಹೀಟ್ ಮಾಡಿ ಕೊಟ್ಟೆ. ಯಾವತ್ತೂ ಈ ರೀತಿ ಮಾಡಲ್ಲ. ಆಮೇಲೆ ಆ ರೀತಿ ಹೆಲ್ತ್ ಒಳ್ಳೇದಲ್ಲ, ಆ ರೀತಿ ತಿನ್ನಬಾರ್ದು ಅಂತ ನೀವು ಮೆಸೇಜ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ. ಯಾವತ್ತೂ ಏನೂ ನಾವು ತಿಂದಿಲ್ಲ ಈ ರೀತಿ. ಏನಂದರೆ ಅದು ವೇಸ್ಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀವಿ ಅಷ್ಟೇ ಸ್ಯಾಂಡ್ವಿಚ್ಚು. ತುಂಬ ಕಡೆ ತಿಂತಾ ಇರ್ತಾರೆ ಎಲ್ಲರ ಮನೇಲೂ, ಆದರೆ ನಮ್ಮ ಮನೇಲಿ ರೆಗ್ಯುಲರಾಗಿ ಏನು ತಿನ್ನಲ್ಲ. ಇದೇ ಫಸ್ಟ್ ಟೈಮ್ ಈ ರೀತಿ ತಿಂತಾ ಇರೋದು ಮನೆಯಲ್ಲಿ. ಇರಲಿ ಒನ್ ಟೈಮ್ಗೆ ಅಂತಂದು ಈಗ ತಿಂತಾ ಇದೀನಿ ಕೂತ್ಕೊಂಡು. ಹೊರಗಡೆ ಕೆಲಸ ಮಾಡ್ತಾಯಿದ್ರು ನಮ್ಮ ಮನೆಯವ್ರನ್ನ ಕೇಳಿದೆ, ಅಲ್ಗೋ ತಿಂತೀರಂದರೆ, ಏ ಬೇಡಮ್ಮ ಬೆಳ ಬೆಳಗ್ಗೆ ಅದನ್ನು ತಿಂದರೆ ಅಷ್ಟೇ, ಇನ್ನು ಊಟ ಮಾಡೋಕ್ಕಾಗಲ್ಲ ಅಂತಂದರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ನಾನೇ ತಿಂತಾಯಿದ್ದೀನಿ. ನೋಡ್ತಾ ಇರ್ಬೋದು ಹಾಲಲ್ಲೆಲ್ಲ ಸ್ವಲ್ಪ ಧೂಳೆಲ್ಲ ಕೊಡ್ಕೊಂಡೋ ಥರ ಕಸ ಹುಡುಗಿದ್ದಕ್ಕೆ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ. ನಾನು ಕುತ್ಕೊಂಡಿದ್ದೀನಲ್ಲ ಇಲ್ಲಿ. ಹಂಗೆ ಎನಿ ಟೈಮು ನಾವೇನಾದರೂ ಕೆಲಸ ಮಾಡ್ಕೊಂಡು ಕ್ಲೀನಿಂಗ್ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಮಾತ್ರ ಮನೆ ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಅಷ್ಟೇ, ಮನೆ ನೋಡೋಕ್ಕೂ ಇಷ್ಟ ಆಗಲ್ಲ, ನೋಡಿದವರು ಇಷ್ಟಪಡಲ್ಲ, ಆ ರೀತಿ ಆಗೋಗುತ್ತೆ. ನನಗೆ ಇವಾಗ ನೆನಪಾಗುತ್ತೆ ನಮ್ಮಮ್ಮ ಪಾಪ ಎಷ್ಟು ಕಷ್ಟಪಡೋದು ಅವಾಗ. ನಾನೇನು ಕೆಲಸನೇ ಹೆಲ್ಪ್ ಮಾಡ್ತಿರ್ಲಿಲ್ಲ ನಮ್ಮಮ್ಮನಿಗೆ. ಇರೋದು ಒಬ್ಬಳೇ ಮಗಳು ಅಂತಂದು ಅವರು ಹೇಳಕ್ಕೆ ಬರ್ತಾಯಿರಲಿಲ್ಲ, ತುಂಬ ಚೆನ್ನಾಗಿ ಸಾಕಿದ್ರು. ನಮ್ಮಮ್ಮ ಹೊರಗಡೆ ಕೂಲಿ ಕೆಲಸ ಮಾಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು, ನಮ್ಮ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಟೆಂತ್, ನೈನ್ತು, ಏಯ್ತು, ಟೆಂತ್ ಆದರೂ ನಾನೊಂದು ಕೆಲಸ ಮಾಡ್ತಾಯಿರಲಿಲ್ಲ ಮನೆಯಲ್ಲಿ. ನನಗೆ ಅನ್ನ ಮಾಡೋಕ್ಕೆ ಬರ್ತಾಯಿರಲಿಲ್ಲ. ಹಂಗೆ ಪಾಪ ಬೆಳೆಸಿದ್ರು. ಎಷ್ಟೊಂದು ಕಷ್ಟಪಟ್ಕೊಂಡು ಪಾಪ ಒಬ್ಬಳೇ ಎಲ್ಲ ಮಾಡಿಟ್ಟು ಹೋಗೋದಲ್ಲ ಅಂತ ಅನಿಸುತ್ತೆ ಈಗ. ನಾವು ಇರೋದು ಈ ಮನೆಯಲ್ಲಿ ವೀಡಿಯೋಸು ಮತ್ತು ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ಇಷ್ಟು ಒದ್ದಾಡ್ತೀನಿ ನಾನು. ನಮ್ಮಮ್ಮ ಹೆಂಗೆ ಕೂಲಿ ಕೆಲಸ ಎಲ್ಲ ಮಾಡ್ಕೊಂಡು, ಅದು ನಮ್ಮಪ್ಪ ಬೇರೆ ಕುಡಿಯೋದು, ನಮ್ಮಪ್ಪನ ಹತ್ರನೂ ಎಲ್ಲ ಅಂದರೆ ಇದು ಮಾಡ್ಕೊಂಡು ಯಾವಾಗಲೂ ಈಗ ಕುಡಿಯೋದು ಅಂದರೆ ಮನೆಯಲ್ಲಿ ಜಗಳಗಳು ಈ ಥರನೇ ಇರುತ್ತೆ. ನಮ್ಮಪ್ಪ ಹೆವಿ ಜಗಳ ಮಾಡೋದು, ಗಲಾಟೆ ಮಾಡೋದು, ದುಡ್ಡಿಗೆ ಅಂತಂದು, ಕುಡಿಯೋಕೆ ನನಗೆ ದುಡ್ಡು ಕೊಡು ಹಂಗೆ ಹಿಂಗೆ ಅಂತಂದು ಅಂತ ಅದೆಲ್ಲ ಫೇಸ್ ಮಾಡ್ಕೊಂಡು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಕೂಲಿ ಕೆಲಸ ಮಾಡಿ ಇಷ್ಟೆಲ್ಲ ಹೆಂಗೆ ಮಾಡ್ತು ಅಂತ ನನಗೆ ಒಂದೊಂದು ಸಾರಿ ಯೋಚನೆ ಆಗುತ್ತೆ. ಪಾಪ ಅನ್ಸುತ್ತೆ ನಮ್ಮಮ್ಮನ ಕಂಡ್ರೆ. ಈಗಲೂ ಬೇಡ ಅಂದ್ರೂ ಕೂಲಿ ಕೆಲ್ಸಕ್ಕೆ ಹೋಗುತ್ತೆ, ಇರಲ್ಲ ನಮ್ಮಮ್ಮ. ಏನಕ್ಕಾದ್ರೂ ಆಗುತ್ತೆ ಸುಮ್ಮನೆ, ಇವಾಗಲೇ ಮನೆಯಲ್ಲೇ ಕೂತ್ಕೊಂಡ್ರೆ ಹೆಂಗೆ, ಕೈಲಾಗ್ದಾಗ ಕೂತ್ಕೊಂಡ್ರೆ ಬೇಕಾದರೆ ನೋಡ್ಕೊಂತೀರ, ಇವಾಗಲೇ ಕೂತ್ಕೊಂಡ್ರೆ ಹೆಂಗೆ ಅಂತದೆ. ಆದರೆ ನಮಗೊಂಥರ ನೋವು ಅನಿಸುತ್ತೆ ಅವ್ರು ಕೂಲಿ ಕೆಲಸಕ್ಕೆಲ್ಲ ಹೋದರೆ, ನಾವು ಇಷ್ಟು ಮಕ್ಕಳು ಮೂರು ಜನ ಮಕ್ಕಳಿದ್ರು ಆ ರೀತಿ ಮಾಡ್ತಾರಲ್ಲ ಅಂತ.
ಅಯ್ಯೋ ಅದೇನು ಮಹಾ ಕಷ್ಟ ಬಿಡು, ಎಲ್ಲರೂ ಪಟ್ಟಿದ್ದಾರೆ ಅಂತ ಅಂತಾರೆ. ಆದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಕಷ್ಟಗಳು, ಎಲ್ರದ್ದು ಒಂದೇ ರೀತಿ ಇರಲ್ವಲ್ಲ. ಹಾಗಾಗಿ ನಾವು ನೋಡಿರೋ ಪ್ರಕಾರ ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ರು. ಯಾಕಂದರೆ ತವ್ರ ಮನೆ ಕಡೆಯಲ್ಲೇನೂ ಅವರು ಇರೋ ಅಂತಾರಲ್ಲ ಬಡವರು, ತುಂಬ ಬಡವರು. ನಮ್ಮಮ್ಮ ಅವ್ರ ತವ್ರ ಮನೆಯವರಂತೂ ಊಟಕ್ಕೆ ಇರಲಿಲ್ಲ ಆಗ, ಅಷ್ಟೊಂದು ಬಡವರು. ಅಲ್ಲಿಂದ ಈ ಕಡೆ ನಮ್ಮಮ್ಮ ನಮ್ಮ ಅಪ್ಪ ಅವ್ರ ಮನೆಗೆ ಬಂದಾಗ ಸೊ ಇಲ್ಲೂ ಅಷ್ಟೇ ಬಡವರು ಅಂತಂದು ಹೇಳ್ಬಿಟ್ಟು ಅದಕ್ಕೆ ವ್ಯಾಲ್ಯೂನೇ ಇಲ್ದಂಗೆ ಆಗೋಯ್ತು ನಮ್ಮಮ್ಮನಿಗೆ. ಸೊ ಹಂಗಾಗಿ ಇಲ್ಲೂ ಅಲ್ಲೂ ಹೆವಿ ಕಷ್ಟಪಟ್ಟವ್ರೆ, ಎಲ್ಲೂ ನಮ್ಮಮ್ಮನಿಗೆ ಮರ್ಯಾದೆ ಇಲ್ಲದೆ, ಬಾ ಕುತ್ಕೋ ಅಂತ ಮಾತಾಡ್ಸೋರಿಲ್ಲದೆ ತುಂಬ ಫೇಸ್ ಮಾಡಿದ್ದಾರೆ ಈ ಲೈಫ್ಗೆ. ಅದಕ್ಕೆ ನಮ್ಮಮ್ಮನ ಕಂಡ್ರೆ ತುಂಬ ಇಷ್ಟ ಆಗುತ್ತೆ ನಮಗೆ. ನಮ್ಮಪ್ಪನ ಕಂಡ್ರೂ ಇಷ್ಟನೇ. ಏನಂದರೆ ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಸೊ ನಮ್ಮಪ್ಪ ಕುಡ್ಕೊಂಡಿರೋ ಟೈಮಲ್ಲೆಲ್ಲ ನಮ್ಮನ್ನು ಈ ರೀತಿ ಎಲ್ಲ ಬೆಳೆಸಿ ತುಂಬ ಚೆನ್ನಾಗಿ ಸಾಕಿದಾರಲ್ಲ ಅನ್ನೋದು ತುಂಬ ಖುಷಿ. ಅದರಲ್ಲಿ ಇನ್ನು ನಾನು ಮದುವೆ ಆದಮೇಲೆ ನನ್ನ ಮಕ್ಕಳು ಅವ್ರನ್ನ ನೋಡ್ಕೊಂಡಿರೋದು ಅದೆಲ್ಲ ಕಂಡ್ರೆ ನಿಜ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟೊಂದು ಕಷ್ಟಪಟ್ಟಿದ್ದಾರೆ. ಅದೆಲ್ಲ ಹೇಳ್ತಾ ಹೋದರೆ ಒಂದು ಸಿನಿಮಾ ಸ್ಟೋರಿನೇ ತೆಗಿಬೋದು. ಅಷ್ಟೊಂದು ಕಷ್ಟ ಎಲ್ಲ ಫೇಸ್ ಮಾಡಿ ಈ ಸ್ಟೇಜ್ಗೆ ಬಂದಿರೋದು, ನಮ್ಮನ್ನು ಈ ಸ್ಟೇಜಿಗೆ ತಂದು ನಿಲ್ಲಿಸಿರೋದು ನಮ್ಮಪ್ಪ ನಮ್ಮಮ್ಮ. ಹಾಗಾಗಿ ಅವ್ರನ್ನ ಅವ್ರ ಕಷ್ಟದ ಮುಂದೆ ನಮ್ಮದೆಲ್ಲ ಲೆಕ್ಕನೇ ಇಲ್ಲ ಬಿಡಿ, ನಿಜ ನಾನು ಒಪ್ಕೊಂತೀನಿ ಅದೆಲ್ಲನೂ. ಅದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಅಲ್ಲಿಂದ ಈಗ ನಾವು ರೆಡಿಯಾಗಿಬಿಟ್ಟು ಮನೆಯಿಂದ ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ನಾನು ರೋಜಾ ಹೊರಟಿದ್ದು. ಇವತ್ತು ಫುಲ್ಲು ನಲವತ್ತೆಂಟು ದಿನದ ಪೂಜೆ ಫುಲ್ ಕಂಪ್ಲೀಟ್ ಆಗುತ್ತೆ. ಅಂದರೆ ಇವತ್ತು ಫುಲ್ಲು ಊರೆಲ್ಲ ಮೆರವಣಿಗೆ ಮಾಡ್ತಾರೆ ದೇವ್ರನ್ನ. ಹಾಗಾಗಿ ಇನ್ನು ದೇವ್ರ ಮೆರವಣಿಗೆಗೆ ಹೋಗೋಣ ಅಂತಂದು ನನ್ನ ಫ್ರೆಂಡು ಬೇರೆ ಅಶ್ವಿನಿ ಫೋನ್ ಮಾಡಿದ್ಲು, ಹೋಗೋಣ ಬರ್ರಿ ಇವತ್ತು ಒಂದಿನ, ಏನು ಇನ್ನು ಯಾವತ್ತು ಹೋಗ್ತೀವಿ ದೇವ್ರಿಂದೆ ಅಂತಂದೇಳಿ ಇದು ಮಾಡಿದ್ಲು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಮೊಬೈಲಲ್ಲಿ ಎರಡು ಸ್ವಿಚ್ ಆಫ್ ಮಾಡಿದೆ. ಯಾಕಂದರೆ ಪ್ರಮೋಷನ್ಸ್ ಇದೆ ನನಗೆ ತುಂಬ. ಹಾಗಾಗಿ ಅವರು ಫೋನ್ ಮಾಡಿ ನಂಗೆ ಟಾರ್ಚರ್ ಕೊಡ್ತಾ ಇರ್ತಾರೆ, ವೀಡಿಯೋ ಬೇಕು, ರೆಡಿ ಮಾಡಿದ್ರ ರೆಡಿ ಮಾಡಿದ್ರ ಅಂತ ಕೇಳ್ತಾ ಇರ್ತಾರೆ. ನಾವು ಜಾತ್ರೆ ಅದು ಇದು ಅಂತ ಹೇಳಿದ್ರೆ ಬೈಕೊಂತಾರೆ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ನಾನು ಸ್ವಿಚ್ ಆಫ್ ಮಾಡಿಬಿಟ್ಟು ಬಂದ್ವಿ. ಸೊ ನಾನು ರೋಜಾ ರೆಡಿ ಆಗಿಬಿಟ್ಟು ಬಂದ್ವಿ. ಇಲ್ಲಿ ಬರೋಷ್ಟರಲ್ಲಿ ಆಗಲೇ ನೋಡ್ತಾ ಇರ್ಬೋದು, ಎಲ್ಲ ಪೂಜೆಗಳು ಮಾಡಿಸ್ತಾ ಈ ಥರ ನೀರೆಲ್ಲ ಒಯ್ತಾ ಇದ್ರು. ಹಾಗೆ ನಮ್ಮ ಮನೆ ಹತ್ರ ಕರ್ಕೊಂಡು ಬಂದ್ವಿ.
ರಾಣ್ ಮಾಮ ಮುಂದಕ್ಕೆ ಹೋದನ್. ಇರೋ ಕಾಯಿ ಹೊಡಿಲಿ. ತಿರ್ಕೊಂಡು ಬರ್ರಪ್ಪ.
ನಮ್ಮನೆ ಹತ್ರ ಪೂಜೆ ಮುಗೀತು. ಈಗ ಪಕ್ಕದ ಬೀದಿಗೆ ಹೋದ್ರು ದೇವ್ರನ್ನ ಹೊತ್ಕೊಂಡು. ಆ ರೀತಿ ಬೀದಿ ಬೀದಿಗೂ ಹೋಗ್ತಾರೆ. ಅಲ್ಲಿ ಮನೆಗಳವರೆಲ್ಲ ಬಂದ್ಬಿಟ್ಟು ಆ ರೀತಿ ಪೂಜೆ ಮಾಡಿಸಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಮತ್ತೆ ದೇವರಿಂದ ಹೋಗುವಂಥದ್ದು. ತುಂಬ ಚೆನ್ನಾಗಿ ಅನಿಸುತ್ತಲ್ವ ನಿಮಗೂ ನೋಡ್ತಾ ಇದ್ರೆ ವಿಡಿಯೋ. ಸೊ ಭಾಳ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿಂದ ನೋಡಿ ನಿತಿನು ಎಲ್ಲ ಹೆಂಗೆ ರೆಡಿಯಾಗಿ ಕುಣಿತಾವ್ರೆ ಸುಮ್ಮನೆ.
<laughs> ಚೆನ್ನಾಗಿ ಅನಿಸುತ್ತೆ. ಹಾಗೆ ಇಲ್ಲಿ ನಮ್ಮ ಏರಿಯಾದಿಂದ ಈಗ ಊರೊಳಗೆ ಹೋಗ್ಬೇಕು ಅಂತಂದು ಹೋದ್ವಿ. ಅರ್ಧ ಊರವರೆಗೂ ಹೋದ್ವಿ ನಾವು ದೇವರಿಂದೆ. ಅರ್ಧ ಊರೆಲ್ಲ ಆದಮೇಲೆ ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಯಾಕಂದರೆ ಇನ್ನು ಮಧ್ಯಾಹ್ನ ಅಡುಗೆ ಬೇರೆ ಮಾಡಬೇಕಾಗಿತ್ತು, ಅಡುಗೆ ಮಾಡಿರಲಿಲ್ಲ ನಾನು, ಸ್ಯಾಂಡ್ವಿಚ್ ಅಂತ ತಿಂದ್ಕೊಂಡಿದ್ವಲ್ಲ ಅದಕ್ಕೋಸ್ಕರ. ನೋಡಿ ನಮ್ಮ ಫ್ರೆಂಡ್ ಅಶ್ವಿನಿ ಮತ್ತು ಇಲ್ಲಿ ರೋಜಾ ಲಾಸ್ಯ ಹೆಂಗೆ ನಿಂತವಳೆ ಅಂದರೆ ಲಾಸ್ಯ ಅಂಗನವಾಡಿಯಿಂದ ಹಂಗೆ ಡೈರೆಕ್ಟ್ ಕರ್ಕೊಂಡು ಬಂದ್ವಿ ನಾವು, ಅದಕ್ಕೋಸ್ಕರ ಊಟ ಏನು ಮಾಡಿರಲಿಲ್ಲ. ಸೊ ಇವನಂತೂ ಫುಲ್ ರೌಡಿಜಮ್ ಮಾಡ್ತಾನೆ ಅವ್ನು, ಇಷ್ಟ ಅವನೇ ಅಷ್ಟೇ ಎಲ್ಲರನ್ನೂ ಹೊಡಿತಾನೆ, ನಾನು ದೊಡ್ಡವ್ರನ್ನೆಲ್ಲರೂ ಹೊಡಿಯೋಕೆ ಬರ್ತಾನೆ ಅವನು, ಅಷ್ಟು ಚುರುಕು, ಅಷ್ಟೊಂದು ಇದು ಇದು ಮಾಡ್ತಾನೆ. ಹಾಗೆ ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಬೀದಿಗೆ ಬಂದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಅವ್ರವ್ರ ಏರಿಯಾದಲ್ಲಿ ಎಲ್ಲರೂ ಈ ರೀತಿ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ತಾ ಇರೋದು. ಇನ್ನೇನು ಕಂಪ್ಲೀಟ್ ಆಗುತ್ತೆ ಇನ್ನು ಇವತ್ತಿಂದ ನೆಕ್ಸ್ಟ್ ಇನ್ನು ಪೂಜೆಗಳೆಲ್ಲ ಮಾಡ್ತಾರೆ. ಆದರೆ ನಲವತ್ತೆಂಟು ಹೋಮ ಸುಟ್ಟಿರ್ತೀವಲ್ಲ ಆ ದಿನದ ಪೂಜೆ ನಾನು ಹೇಳ್ತಾ ಇರೋದು, ಅದು ನಲವತ್ತೆಂಟು ದಿನದ್ದು ಕಂಪ್ಲೀಟ್ ಆಗುತ್ತೆ ಅಂತಂದು. ನಾವು ತುಂಬ ಹೊತ್ತು ಬಿಸಿಲು ಬೇರೆ ಚೆನ್ನಾಗಿ ಹೊಡಿತಾ ಇತ್ತು, ನೆರಳಲ್ಲಿ ನಿಂತ್ಕೊಳ್ಳೋದು ಮತ್ತು ಆ ಕಡೆ ಹೋಗೋದು ಈ ಕಡೆ ಹೋಗೋದು ಆ ರೀತಿ ಮಾಡ್ತಾ. ಆಮೇಲೆ ನಾನು ನನ್ನ ಫ್ರೆಂಡ್ಸು ನಮ್ಮ ಅತ್ತೆರೆಲ್ಲರೂ ಬಂದಿದ್ದರು, ಅವ್ರ ಜೊತೆ ಮಾತಾಡ್ತಾ ಮತ್ತೆ ಪಕ್ಕದ ಬೀದಿಗೆ ಬಂದಿದ್ದೀವಿ ನೋಡಿ. ಸೊ ಇಲ್ಲಿಂದ ಇನ್ನು ನೆಕ್ಸ್ಟ್ ಒಂದು ಎರಡು ಮೂರು ಫೋಟೋಗಳು ಇಟ್ಕೊಂಡು ಎಲ್ಲರೂ ಮನೆಗೆ ಬಂದ್ವಿ. ಹೊಟ್ಟೆ ಬೇರೆ ಹಸಿತಾ ಇತ್ತು, ಏನಾದರೂ ಮಾಡೋಣ ಅಂತಂದು. ಅಷ್ಟರಲ್ಲಿ ಇದು ಸಪ್ಪೆ ಬಂದಿತ್ತು. ನನ್ನ ತಮ್ಮನೂ ಮತ್ತು ರೋಜಾ ಪಾಪ ಎಷ್ಟು ಕಷ್ಟಪಡ್ತಾರೆ ನೋಡಿ. ಹಸುಗಳದು ಅಲ್ವಾ ಇವ್ರದ್ದು ಕೆಲಸ, ಹಾಗಾಗಿ ಹಸುಗಳಿಗೆ ಏನೇನು ಬೇಕೋ ಅದೆಲ್ಲನೂ ಇವರೇ ನೋಡ್ಕೋಬೇಕಾಗುತ್ತೆ ಇಬ್ಬರೂ. ಮೇಯಿಸ್ಕೊಂಡು ಬರೋದಷ್ಟೇ ನಮ್ಮಪ್ಪ ನಮ್ಮಮ್ಮ. ಇನ್ನು ಹಾಲು ಹಿಂಡೋದಾಗಿರ್ಬೋದು, ಅವಕ್ಕೆ ಮೇವು ಹಾಕೋದಾಗಿರ್ಬೋದು, ಏನಾದರೂ ಹುಷಾರಿಲ್ಲ ಅಂದರೆ ನೋಡ್ಕೊಳ್ಳೋದಾಗಿರ್ಬೋದು, ಸಗಣಿ ಎತ್ತಕ್ಕೋದು ಎಲ್ಲ ಇವ್ರು ಮಾಡ್ತಾರೆ ಕೆಲಸ. ಇನ್ನು ಯಾಕಂದರೆ ಜೀವನಕ್ಕೆ ಕೆಲಸ ಅಂತಂದೇ ಅವ್ರು ಹಸುಗಳದ್ದು ತಗೊಂಡವ್ರೆ, ಹಾಗಾಗಿ ಮಾಡಲೇಬೇಕಾಗುತ್ತೆ. ಅಲ್ಲಿಗೂ ಸ್ವಲ್ಪ ಜನ ಹೇಳ್ತಾರೆ ಪಾಪ ನಿಮ್ಮ ರೋಜ ಅಷ್ಟು ಕಷ್ಟಪಡ್ತಾರೆ, ನೀವು ಮಾತ್ರ ಏನೂ ಹೆಲ್ಪ್ ಮಾಡಲ್ಲ ಹಂಗೆ ಹಿಂಗೆ ಅಂತಂದು. ಈಗ ನನ್ನ ಕೆಲಸ ಅವ್ರಿಗೆ ಬರಲ್ಲ, ಅವ್ರ ಕೆಲಸ ನನಗೆ ಬರಲ್ಲ. ನಾ ಅವ್ರ ಕೆಲಸ ನಾನು ಮಾಡ್ಬೋದು, ನನ್ನ ಕೆಲಸ ಅವ್ರು ಮಾಡೋಕ್ಕಾಗಲ್ಲ. ಏನಂದರೆ ನನಗೆ ಟೈಮ್ ಇರಲ್ಲ, ಅದಕ್ಕೋಸ್ಕರ ನಾನೇನು ಹೆಲ್ಪ್ ಮಾಡಲ್ಲ ಅವರಿಗೆ. ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನನ್ನ ನಂದು. ನಾವು ಈ ರೀತಿ ತಿಳ್ಕೊಂಡಿದ್ದೀವಿ. ಬೇರೆಯವ್ರಿಗೆ ಬೇರೆ ರೀತಿ ಅದು ಹೆಂಗೆ ಕಾಣುತ್ತೋ ಗೊತ್ತಾಗ್ತಿಲ್ಲ. ಯಾಕಂದರೆ ಈಗ ಅವ್ರ ಮನೆ ನಮ್ಮ ಮನೆ ಬೇರೆ, ಎಲ್ಲರೂ ಒಂದೇ ಆದರೆ ಮನೆಗಳು ಬೇರೆ ಅಲ್ವಾ. ಅವ್ರ ಸಂಸಾರದ ಅವ್ರು ನೋಡ್ಕೊಳ್ಳೇಬೇಕಾಗುತ್ತೆ. ಇನ್ನು ಅವರು ಕೆಲಸಗಳು ಅಂತಂದು ಅದಿಟ್ಕೊಂಡಾಗ ಅವ್ರು ಮಾಡಲೇಬೇಕಾಗುತ್ತೆ. ಸೊ ಯಾರು ಮಾಡದೇ ಇರೋ ಕೆಲಸಗಳೇನು ಮಾಡ್ತಾಯಿಲ್ಲ, ಎಲ್ಲರೂ ಮಾಡೋವಂಥ ಕೆಲಸಗಳೇ ಮಾಡ್ತಾ ಇರೋದು ರೋಜಾ ನಾನು. ಸೊ ಅದೊಂದು ಮೈಂಡಿಂದ ತೆಗೆದುಬಿಡಿ. ಆ ರೀತಿ ಕಾಮೆಂಟ್ ಮಾಡೋರ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಪಾಪ ಮಾಡ್ತಾಳೆ ನೀವು ಮಾಡಲ್ಲ ಅಂದರೆ. ನನ್ನ ಕೆಲಸಗಳು ನಂದು ವೀಡಿಯೋ, ನನ್ನ ದುಡಿಮೆ ಅದು, ಅವ್ರ ದುಡಿಮೆ ಹಸುಗಳ್ದು. ಹಾಗಾಗಿ ಅವ್ರ ಕೆಲಸಗಳು ಅವ್ರು ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ನನ್ನ ಕೆಲಸ ಅವ್ರು ಮಾಡಲಿಲ್ಲ, ಅವ್ರ ಕೆಲಸ ನಾನು ಮಾಡಲಿಲ್ಲ ಅಂತ ನಾವೇನು ಮನಸ್ತಾಪಗಳು ಇಟ್ಕೊಳ್ಳಲ್ಲ. ನೋಡೋ ಅಂಥವ್ರು ಸ್ವಲ್ಪ ಜನಕ್ಕೆ ನಿಮಗೆ ಬರುತ್ತೆ ಆ ಮನಸ್ತಾಪ ಅಷ್ಟೇ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ವೀಡಿಯೋ ಮುಖಾಂತರ. ಹಾಗೆ ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ರು.
ಹಾಯ್. ಸೊ ಈಗ ಊರೊಳಗೆ ಹೋಗ್ಬಿಟ್ಟು ದೇವ್ರ ಅರ್ಧ ಊರು ಆಡಿದ್ದಾಯಿತು. ಮೆರವಣಿಗೆ ಮಾಡಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಮತ್ತು ಮಡ್ಲಕ್ಕಿ ಎಲ್ಲರ ಮನೆಯಲ್ಲೂ ಎಷ್ಟೆಷ್ಟು ಮಡ್ಲಕ್ಕಿ ಅಂತ ಕೊಡ್ತಾ. ಸೊ ಈ ರೀತಿ ಇವತ್ತು ಎಂಡಾಗುತ್ತೆ ಪೂಜೆಗಳು ನಲವತ್ತೆಂಟು ದಿನದ್ದು. ಹಾಗಾಗಿ ನಾನು ಅಂದರೆ ಸಂಜೆ ಪೂಜೆಗೆ ಹೋಗೋಣ ಅಂತ ಇದ್ದೆ. ನನ್ನ ಫ್ರೆಂಡ್ ಇದ್ಕೊಂಡು ಇಲ್ಲ ಬಾ ಸ್ವಲ್ಪ ಹೋಗಿ ಬರೋಣ, ಇನ್ನು ನೆಕ್ಸ್ಟ್ ಇನ್ನು ಯಾವಾಗ ಹೋಗ್ತೀವಿ, ಮುಗ್ದೋಯ್ತು ಇಲ್ಲಿಗೆ ಪೂಜೆಗಳು, ಸ್ವಲ್ಪ ಹೊತ್ತು ಹಂಗೆ ಹೋಗಿ ಬರೋಣ ದೇವ್ರ ಹಿಂದ್ಗಡೆ ಅಂತ ಅಂದ್ಲು. ಅದಕ್ಕೋಸ್ಕರ ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗಿದ್ದಾಯಿತು. ಈ ಸ್ಯಾರಿನ ವೇರ್ ಮಾಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಲೈಟ್ ಬೇಬಿ ಪಿಂಕಲ್ಲಿ ಬರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಈಗ ಬಿಗ್ ಬಾಸಲ್ಲಿ ಸ್ಪಂದನ ಅವರು ವೇರ್ ಮಾಡ್ತಾರಲ್ಲ, ಆ ಥರ ಇಯರಿಂಗ್ಸು ಸೇಮು. ಅದಕ್ಕೆ ಇನ್ವಿಸಿಬಲ್ ಚೈನ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ನಾವು ಹೆವಿ ಇಟ್ಟಾಗ ಈ ಥರ ಸಿಂಪಲ್ ಆಗಿರೋವಂಥ ಜ್ಯುವೆಲರಿ ಹಾಕಿದ್ರೆ ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಡೀಸೆಂಟಾಗಿ. ಹಾಗಾಗಿ ಯಾವ ರೀತಿ ಕಾಣುತ್ತೆ ಅಂತಂದು ಹೇಳಿ. ಸೊ ಇಯರಿಂಗ್ಸ್ ಅಂತ ನನಗಂತೂ ತುಂಬ ಇಷ್ಟ. ಸ್ಟಾರ್ಟಿಂಗಲ್ಲಿ ನೋಡಿದಾಗ ಸ್ವಲ್ಪ ಹೆವಿ ಅನ್ನಿಸ್ತು ನನಗೆ. ಈಗ ನೋಡೋಣ ಅಂತಂದು ಹೇಳ್ಬಿಟ್ಟು ಸ್ಯಾರಿನ ವೇರ್ ಮಾಡ್ಕೊಂಡು ಹಾಕ್ಕೊಂಡೆ. ಎಷ್ಟು ಪರ್ಫೆಕ್ಟಾಗಿ ಸೆಟ್ ಆಗಿದೆ ಅಂದರೆ ಇಯರಿಂಗ್ಸು, ಜುಮ್ಕಿ ಭಾಳ ಚೆನ್ನಾಗಿದೆ ನೋಡಿ. ಹತ್ರದಿಂದ ತೋರಿಸ್ತೀನಿ. ಹ್ಞೂ ಭಾಳ ಚೆನ್ನಾಗಿದೆ. ನನಗೆ ಈ ಥರ ಇಯರಿಂಗ್ಸ್ ಇರಲಿಲ್ಲ, ತುಂಬ ಇಷ್ಟಪಟ್ಟು ತಗೊಂಡಿದ್ದು. ಇನ್ಸ್ಟಾ ಪೇಜಲ್ಲಿ ತೊಗೊಂಡಿದ್ದು. ಒಂದು ವೇಳೆ ನಿಮಗೂ ಬೇಕಂದರೆ ಹೇಳಿ, ಸೊ ಅವ್ರದ್ದು ಪೇಜ್ ನೇಮ್ ಹೇಳ್ತೀನಿ, ತೊಗೋಬೋದು ನೀವು. ಹ್ಞೂ ಈಗ ಒಂದೆರಡು ವೀಡಿಯೋಸ್ ಇದೆ, ಬೇಗ ಎಡಿಟಿಂಗ್ ಮಾಡಿ ಅದು ಮುಗಿಸಿ ಸ್ವಲ್ಪ ಊಟ ಮಾಡ್ಕೊಂಡು ಮತ್ತು ಸಂಜೆಗೆ ಪೂಜೆಗೆ ರೆಡಿ ಆಗಬೇಕು. ಇವತ್ತು ಫುಲ್ಲು ಇನ್ನು ಅಡುಗೆ ಏನೂ ಮಾಡಲ್ಲ ಮನೆಯಲ್ಲಿ, ಸಂಜೆ ಊಟ ಎಲ್ಲ ಅಲ್ಲೇ ದೇವಸ್ಥಾನ ಹತ್ರನೇ ಇರುತ್ತೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಇವತ್ತು ಫುಲ್ಲು ಮುಗಿಯುತ್ತಲ್ಲ, ಹಾಗಾಗಿ ಹೋಗ್ಬಿಟ್ಟು ಅಲ್ಲಿಗೆ ಹೋಗೋಕ್ಕೆ ಇವಾಗ ಫಸ್ಟ್ ಎರಡು ವೀಡಿಯೋಸ್ ರೆಡಿ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬರೋದು. ಇವತ್ತಿನ ಇಲ್ಲಿಗೆ ನಲವತ್ತೆಂಟು ದಿನದ ಪೂಜೆ ಮುಗಿಯುತ್ತೆ. ನೆಕ್ಸ್ಟ್ ನಾಳೆಯಿಂದ ಇನ್ನು ನಾರ್ಮಲ್ ಅಷ್ಟೇ. ಸೊ ನಾಳೆಯಿಂದ ಇನ್ನು ನಾನ್ ವೆಜ್ ಮಾಡ್ತಾರೆ ಊರಲ್ಲಿ. ನಲವತ್ತೆಂಟು ದಿನ ನಾನ್ ವೆಜ್ ತಿಂದಿಲ್ಲ, ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಎಲ್ರಿಗೂ. ಸೊ ಹಾಗಾಗಿ ನಾ ಈಗ ನಾಳೆ ಇಲ್ಲ ನಾಡಿದ್ದು ಯಾವತ್ತು ಮಾಡಬೇಕು ಅಂತಂದು ಕೇಳಿಬಿಟ್ಟು ಅವತ್ತು ಮಾಡ್ತೀವಿ non veg. Non veg videos ತುಂಬ ಮಿಸ್ ಮಾಡ್ಕೊಂಡಿದ್ದೀರ ನನ್ನ ವೀಡಿಯೋಸಲ್ಲಿ ನೀವು. ಇನ್ಮೇಲೆ ನಾನ್ ವೆಜ್ ವೀಡಿಯೋಸ್ ಬರುತ್ತೆ. ಎಲ್ಲ ಒಟ್ಟಿಗೆ ಮಾಡೋಣ ಇಲ್ಲ ಡಿವೈಡ್ ಮಾಡಿ ಮಾಡೋಣ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಡಿದ್ರೆ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಕೊನೆಯದಾಗಿ ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching. Bye.